ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನೀಗ ಲೈಬ್ರರಿಗೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೀನಿ. ನನ್ನ ಕೂದಲು ನೋಡಿ ಎಷ್ಟೊಂದು ಉದುರೋಗಿದೆ ಅಂತ. ಮೊದಲೆಲ್ಲ ಎಷ್ಟು ಜಾಸ್ತಿ ಕೂದಲಿತ್ತು, ಉದ್ದನೂ ಇತ್ತು ಹಾಗೆ ದಪ್ಪನೂ ಇತ್ತು. ನಾನು ಸ್ಕೂಲಿಗೆ ಹೋಗಬೇಕಾದ್ರೆ ಮಕ್ಕಳೆಲ್ಲ ನನ್ನ ಜಡೆನೇ ಹಿಡ್ಕೊಂಡು ಆಟ ಆಡ್ತಿದ್ರು, ಅಷ್ಟು ಉದ್ದ ಇತ್ತು. ಈಗಿನ ಹವಾಮಾನಕ್ಕೋ ಏನೋ ಕೂದಲೆಲ್ಲ ಉದುರೋಗಿದೆ. ಯಾವುದೇ ಆಯಿಲ್ ಹಾಕಲಿ ಏನೇ ಮಾಡಿದ್ರೂ ನಿಲ್ತಾನೇ ಇಲ್ಲ ಕೂದಲು, ಎಷ್ಟೊಂದು ಉದುರೋಗಿದೆ. ನಾನೀಗ ಲೈಬ್ರರಿಗೆ ಬಂದೆ. ನಾನು ನಮ್ಮೂರಿನ ಗ್ರಂಥಾಲಯದಲ್ಲಿ ಗ್ರಂಥಪಾಲಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನಾನು ಸ್ವಲ್ಪ ಬೇಗ ಬಂದೆ, ಅದಕ್ಕೆ ಯಾರೂ ಬಂದಿಲ್ಲ ಮಕ್ಕಳು. ಮತ್ತು ನಮ್ಮ ಶಾಲೆಯಲ್ಲಿ ಇವತ್ತು ಪ್ರವಾಸ ಇರೋದ್ರಿಂದ ಮಕ್ಕಳೆಲ್ಲ ಪ್ರವಾಸಕ್ಕೆ ಹೋಗಾರೆ. ನಮ್ಮ ಅನನ್ಯನೂ ಪ್ರವಾಸಕ್ಕೆ ಹೋಗೋದೆ ಮತ್ತು ಉಶ್ಚಿಕ್ಕಿನೂ ಹೋಗೋದೆ. ಸಾತ್ವಿಕ ಆರಾಮಿಲ್ಲ ಇರೋದ್ರಿಂದ ಅವನು ಹೋಗಲಿಲ್ಲ ಪ್ರವಾಸಕ್ಕೆ. ಇದು ನೋಡಿ ನಮ್ಮ ಲೈಬ್ರರಿ. ಹೊರಗಡೆ ತುಂಬ ಧೂಳಿರೋದ್ರಿಂದ ದಿನಾ ಗುಡಿಸಿದ್ರು ಕಸ ಆಗ್ತಾನೆ ಇರ್ತದೆ. ಹಾಗಾಗಿ ಹೀಗೆ ಸ್ವಲ್ಪ ಗುಡಿಸಿ ಮತ್ತು ಟೇಬಲೆಲ್ಲ ಒರೆಸಿ ಇಡಬೇಕು. ಯಾರಾದರೂ ಬಂದರೆ ಸ್ವಲ್ಪ ನೀಟಾಗಿ ಕಾಣಬೇಕಲ್ವ, ಅದಕ್ಕೆ. ಈ ಗ್ರಾಮ ಗ್ರಂಥಾಲಯವು ಗ್ರಾಮೀಣ ಜನರ ಜೀವನದಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುವ ಜ್ಞಾನ ಕೇಂದ್ರವಾಗಿದೆ ಅಂತಲೇ ಹೇಳ್ಬೋದು. ಇದು ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಿಗೂ ಶಿಕ್ಷಣ, ಮಾಹಿತಿ ಮತ್ತು ಸಂಸ್ಕೃತಿಯ ಬೆಳವಣಿಗೆಗೆ ಸಹಾಯ ಮಾಡುವ ಕೇಂದ್ರವಾಗಿದೆ. ಗ್ರಾಮದಲ್ಲಿ ವಿದ್ಯಾಭ್ಯಾಸಕ್ಕೆ ಬೇಕಾಗುವ ಪುಸ್ತಕಗಳು, ಪತ್ರಿಕೆಗಳು, ಮ್ಯಾಗಝಿನ್ಗಳು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳ ಅಧ್ಯಯನ ಸಾಮಗ್ರಿಯನ್ನು ಒದಗಿಸುವ ಮೂಲಕ ಗ್ರಾಮ ಗ್ರಂಥಾಲಯವು ಜ್ಞಾನವನ್ನು ಹೆಚ್ಚಿಸಲು ಸಹಾಯವನ್ನು ಮಾಡ್ತದೆ. ಈ ಗ್ರಾಮ ಗ್ರಂಥಾಲಯವು ವಿದ್ಯಾರ್ಥಿಗಳಿಗೆ ಓದಿನ ಅಭ್ಯಾಸ ಬೆಳೆಸಲು ಉತ್ತಮ ವೇದಿಕೆಯಾಗಿದ್ದು, ಶಾಲಾ ಪಠ್ಯಪುಸ್ತಕಗಳ ಜೊತೆಗೆ ಕಥಾಪುಸ್ತಕಗಳು, ಕಾದಂಬರಿಗಳು, ಜೀವನ ಚರಿತ್ರೆಗಳು, ವಿಜ್ಞಾನ, ಇತಿಹಾಸ, ಕೃಷಿ, ಆರೋಗ್ಯ ಹಾಗೂ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನು ಹೊಂದಿರುತ್ತದೆ. ಇದರಿಂದ ಮಕ್ಕಳ ಬೌದ್ಧಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಗೆ ಸಹಾಯವಾಗುತ್ತದೆ. ಗ್ರಾಮದ ಯುವಜನತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ K A S, I A S, police, bank, ಶಿಕ್ಷಕರ ನೇಮಕಾತಿ ಮುಂತಾದ ಪರೀಕ್ಷೆಗಳಿಗೆ ತಯಾರಿ ನಡೆಸಲು ಅಗತ್ಯವಾದ ಪುಸ್ತಕಗಳು ಮತ್ತು ಮಾರ್ಗದರ್ಶನವನ್ನು ಗ್ರಾಮ ಗ್ರಂಥಾಲಯವು ಒದಗಿಸ್ತದೆ. ಇದರಿಂದ ಗ್ರಾಮೀಣ ಮಕ್ಕಳಿಗೆ ನಗರಗಳಿಗೆ ಹೋಗದೆ ತಮ್ಮದೇ ಊರಿನಲ್ಲಿ ಅಧ್ಯಯನ ಮಾಡಲು ಅವಕಾಶ ಪಡೆಯುವಂತೆ ಆಗುತ್ತದೆ. ಮಹಿಳೆಯರಿಗೆ ಮತ್ತು ಹಿರಿಯರಿಗೂ ಇದು ಉಪಯುಕ್ತವಾಗ್ತದೆ. ಮಹಿಳೆಯರಿಗೆ ಆರೋಗ್ಯ, ಸ್ವಾವಲಂಬನೆ, ಗೃಹ ಕೈಗಾರಿಕೆ, ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಿಸಿದ ಪುಸ್ತಕಗಳು ಇಲ್ಲಿ ಹೆಚ್ಚಾಗಿ ಇರ್ತದೆ. ಹಿರಿಯರಿಗೆ ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಪುಸ್ತಕಗಳು ಮನಸ್ಸಿಗೆ ಶಾಂತಿ ಮತ್ತು ತೃಪ್ತಿಯನ್ನು ನೀಡುತ್ತದೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಕೆಲವು ಗ್ರಾಮ ಗ್ರಂಥಾಲಯಗಳು ಕಂಪ್ಯೂಟರ್ ಮತ್ತು ಇಂಟರ್ನೆಟ್ನ ಸೌಲಭ್ಯವನ್ನು ಒದಗಿಸಿ ಆನ್ಲೈನ್ನ ಮಾಹಿತಿ ಪಡೆಯಲು ಹಾಗೂ ಡಿಜಿಟಲ್ ಸಾಕ್ಷರತೆಯನ್ನು ಹೆಚ್ಚಿಸಲು ಹೆಚ್ಚಿಸಲು ನೆರವಾಗ್ತದೆ. ಆದರೆ ನಮ್ಮ ಗ್ರಂಥಾಲಯದಲ್ಲಿ ಅದಿನ್ನೂ ಬಂದಿಲ್ಲ. ಜೊತೆಗೆ ಓದು ಮತ್ತು ಸ್ಪರ್ಧೆಗಳು, ಪುಸ್ತಕದ ಪರಿಚಯ ಕಾರ್ಯಕ್ರಮಗಳು, ಮಕ್ಕಳ ಕಥಾವಾಚನ, ಸಾಹಿತ್ಯಿಕ ಸಮ್ಮೇಳನಗಳು ಮುಂತಾದ ಚಟುವಟಿಕೆಗಳ ಮೂಲಕ ಓದುವ ಸಂಸ್ಕೃತಿಯನ್ನು ಬೆಳೆಸ್ತದೆ. ಒಟ್ಟಿನಲ್ಲಿ ಗ್ರಾಮ ಗ್ರಂಥಾಲಯವು ಕೇವಲ ಪುಸ್ತಕಗಳ ಸಂಗ್ರಹವಲ್ಲ, ಇದು ಜ್ಞಾನ, ಸಂಸ್ಕೃತಿ ಮತ್ತು ಪ್ರಗತಿಯ ಸಂಕೇತವೂ ಆಗಿದೆ. ಗ್ರಾಮವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಈ ಗ್ರಂಥಾಲಯವು ಒಂದು ಬಲವಾದ ಅಸ್ತ್ರವಾಗಿದೆ. ಪ್ರತಿಯೊಂದು ಗ್ರಾಮದಲ್ಲೂ ಸಕ್ರಿಯ ಗ್ರಂಥಾಲಯ ಇದ್ದರೆ ಅದು ಜ್ಞಾನಭರಿತ ಮತ್ತು ಪ್ರಗತಿಶೀಲ ಸಮಾಜ ನಿರ್ಮಾಣಕ್ಕೆ ಹಾದಿ ಆಗ್ತದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಇದು ಕೇವಲ ಕಟ್ಟಡವಲ್ಲ, ಇದು ಜ್ಞಾನದಿಂದ ಬೆಳಗುವ ನಮ್ಮ ಗ್ರಾಮದ ಹೃದಯವಾಗಿದೆ. ಗ್ರಾಮ ಗ್ರಂಥಾಲಯವು ಮಕ್ಕಳ ಕನಸಿಗೆ ದಾರಿ ತೋರಿಸುವ ಸ್ಥಳ. ಇಲ್ಲಿ ಪುಸ್ತಕಗಳು ಮಾತನಾಡುತ್ತವೆ, ಜ್ಞಾನವು ಬದುಕಿಗೆ ಬೆಳಕನ್ನು ನೀಡುತ್ತದೆ. ವಿದ್ಯಾರ್ಥಿಗಳಿಗೆ ಪಾಠ ಪುಸ್ತಕಗಳು, ಕತೆಗಳು, ಯುವಕರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ, ಮಹಿಳೆಯರಿಗೆ ಆರೋಗ್ಯ ಮತ್ತು ಸ್ವಾವಲಂಬನೆಯ ಮಾಹಿತಿ, ಹಿರಿಯರಿಗೆ ಮನಸ್ಸಿಗೆ ಶಾಂತಿ ನೀಡುವ ಸಾಹಿತ್ಯವಾಗಿದೆ. ಇದು ಓದಿನ ಅಭ್ಯಾಸ ಬೆಳೆಸುವ ಶಾಲೆ, ಸಂಸ್ಕೃತಿ ಬೆಳೆಸುವ ದೇವಾಲಯ ಮತ್ತು ಭವಿಷ್ಯ ರೂಪಿಸುವ ಶಕ್ತಿ ಕೇಂದ್ರವಾಗಿದೆ ನಮ್ಮ ಗ್ರಂಥಾಲಯ. ಪ್ರತಿದಿನ ಒಂದು ಪುಸ್ತಕ, ಒಂದು ಪುಟ, ಇದೇ ನಮ್ಮ ಗ್ರಾಮವನ್ನು ಮುಂದಕ್ಕೆ ಕರೆದೊಯ್ಯುವ ಶಕ್ತಿಯಾಗಿದೆ. ಪ್ರತಿದಿನ ಬಂದು ಪುಸ್ತಕವನ್ನು ಓದಿದರೆ ನಮ್ಮ ಜ್ಞಾನವನ್ನು ನಾವು ಹೆಚ್ಚಿಸ್ಕೊಳ್ಬೋದು. ಬನ್ನಿ, ಓದಿ, ಅರಳಿ, ಗ್ರಾಮ ಗ್ರಂಥಾಲಯದೊಂದಿಗೆ ಬೆಳೆಸಿ ನಿಮ್ಮ ಭವಿಷ್ಯವನ್ನು, ಅಂದರೆ ನಮ್ಮ ಭವಿಷ್ಯವನ್ನು. Thank you for watching.
Bye.